ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಕೆಲವರು ಜೊತೆಗೆ ಈಗಾಗಲೇ ಮಾತಾಡಿದ್ದೇವೆ, ನೀವು ಏನು ರೇಟ್ ತಗೊಳ್ತಾ ಇದ್ದೀರಿ ಅಂತ, ಮತ್ತು ಅವರಿಗೆ ಆಹ್ವಾನ ಮಾಡ್ತಾ ಇದ್ದೇವೆ. ನಾಳೆದ್ದು ಅವ್ರ ಜೊತೆಗೇನು ಕೂಡ ನಾವು ಮೀಟಿಂಗ್ ಮಾಡಿಬಿಟ್ಟು ಒಂದು ರೇಟ್ಗೆ ಯಾವ ರೇಟ್ ಅವ್ರ ಪ್ರಕಾರ ಏನು ರೇಟ್ ಸರಿ ಇದೆ, ನಾವು ನಮ್ಮ ಲೆಕ್ಕ ಬ್ಯಾಕ್ ಎಂಡ್ನಲ್ಲಿ ಈಗ ಮಾಡ್ತಾ ಇದ್ದೇವೆ. ಈಗಲೇ ಆ PWD ಒಂದು ಲೆಕ್ಕ ಮಾಡಿದ್ದಾರೆ, ನಮ್ಮ ಕಡೆ ಒಂದು ಲೆಕ್ಕ ಇದೆ. ಈಗಾಗಲೇ ನಾವು ಕೂಡ ಕನ್ಸ್ಯೂಮರ್ ಇದ್ದೀವಿ, ನಮಗೂ ವಾಟರ್ ಟ್ಯಾಂಕರಿಂದ ಬರ್ತಿರ್ಬೋದು ನೀರು. ಇದಕ್ಕೆ ನಮ್ಮ ಎಲ್ಲಿ ಇರ್ತಕ್ಕಂಥ ಇಂಟೆಲಿಜೆನ್ಸ್ ಪ್ರಕಾರನೂ ಒಂದು ರೇಟ್ಗೆ ಮಾಡ್ತಾ ಇದ್ದೇವೆ. ಆ ರೇಟ್ ನಿಗದಿಪಡಿಸಿದ ನಂತರ ಅದು ಇನ್ಫೋರ್ಸ್ಮೆಂಟ್ ಹೇಗೆ ಮಾಡುವುದು ಅಂತ ವಿಚಾರ ಬರುತ್ತೆ. ಸೊ ಅದಕ್ಕೆ ನಮ್ಮ ಹತ್ರ ಸುಮಾರು ತಂತ್ರಗಳು ಇವೆ, ಅದು ಎಲ್ಲ ಹೇಳಕ್ಕೆ ನಮಗೆ ಅವಶ್ಯಕತೆ ಇಲ್ಲ. ಆ ರೇಟ್ ಯಾರು ಬದ್ದಾಗಿ ಮಾಡಲಿಲ್ಲ ಅಂದರೆ we will take recourse under various act. ಅದು ಪ್ರಮೇಯ ಬರುವುದಿಲ್ಲ ಅಂತ ನಾವು ಭಾವಿಸುತ್ತೇವೆ. ಹೀಗಾಗಿ ನಾವು ನಾಳೆದ್ದವ್ರ ಜೊತೆಗೆ ರೇಟ್ ಮೇಲೆ ಅವರದ್ದು ವಿಚಾರ ಏನಿದೆ ತಿಳ್ಕೊಂಡು, ಜನರು ವಿಚಾರ ಏನಿದೆ ನಮಗೆ ಈಗಾಗಲೇ ಬರ್ತಾ ಇದೆ, ಅದು ಸೋಷಿಯಲ್ ಮೀಡಿಯಾ ಮುಖಾಂತರನೂ ಬರ್ತಾ ಇದೆ, ನಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ, ತಮ್ಮ ಪತ್ರದಲ್ಲಿನೂ ಬರ್ತಾ ಇದೆ, ನಮಗೂ ಕೂಡ ಗೊತ್ತಿದೆ what rate people are accepting the water. So ಹೀಗಾಗಿ ನಾವು ಈಗ ಏನು ವ್ಯವಸ್ಥೆ ಮಾಡ್ತಾ ಇದ್ದೀವಿ ಅಂದರೆ, ಪ್ರತಿಯೊಂದು 110 ಹಳ್ಳಿಗಳು ನಾವು ಯಾವ್ಯಾವ ವಾರ್ಡ್ಗೆ ಬರುತ್ತೆ ಅಲ್ಲಿ ಒಂದು ವಾರ್ಡ್ ಇಂಜಿನಿಯರ್ ವಾಟರ್ಗಾಗಿ ನೇಮಕ ಮಾಡ್ತೇವೆ. ಅವ್ರದ್ದು ಫೋನ್ ನಂಬರ್ ಇತ್ಯಾದಿ ಇತ್ಯಾದಿ ನಾವು ಪ್ರಕಟಣೆಯನ್ನು ಕೊಡ್ತೇವೆ, ತಮಗೆ ಪತ್ರಿಕಾ ಪ್ರಕಟಣೆ ಮುಖಾಂತರ ಕೊಡ್ತೇವೆ, ನಮ್ಮ ವೆಬ್ಸೈಟ್ನಲ್ಲಿನೂ ಹಾಕ್ತೇವೆ. ಆ ವಾರ್ಡ್ದಲ್ಲಿ ಒಂದು BWSSB ಇಂದನೂ ಕೂಡ ಒಬ್ಬ ಜವಾಬ್ದಾರಿಯುತ AE rank ಜನರು, AE rank ಮನುಷ್ಯ ಅಧಿಕಾರಿ ನಮ್ಮ ಜೊತೆಗೆ ಇರ್ತಾರೆ. ಈ ವ್ಯವಸ್ಥೆ ನಾವು ಎಲ್ಲ ವಾರ್ಡ್ನಲ್ಲಿನೂ ಮಾಡ್ಬೋದು, ಬಟ್ ನಾವು ಈಗ ಮಾಡ್ತಾ ಇಲ್ಲ. ಸದ್ಯಕ್ಕೆ ಪ್ರಾರಂಭಿಸಿದಾಗ 110 ಹಳ್ಳಿಗಳು ನಮ್ಮ 225 ವಾರ್ಡ್ಗೆ ಎಷ್ಟು ಬರುತ್ತದೆ ಅದರಲ್ಲಿ ನಾವು ಸಪೋಸ್ 110 ಹಳ್ಳಿ 30 ವಾರ್ಡ್ಗೆ ಬರುತ್ತೆ, ಒಂದು ವಾರ್ಡ್ನಲ್ಲಿ 3-4 ಹಳ್ಳಿಗಳು ಬರುತ್ತದೆ ಅಂತ ಇದ್ದರೆ ಆ ವಾರ್ಡ್ ಹೆಸರು, ಆ AE ಹೆಸರು ಮತ್ತು ಫೋನ್ ನಂಬರ್ ಮತ್ತು BWSSB ಇಂದ ಒಬ್ಬ ಸಂಯೋಜಕರು ನಮ್ಮ ಹತ್ರ ಇರ್ತಾರೆ. ಯಾಕೆಂದರೆ BWSSB ಕಡೆಯಿಂದ 100 ಬರುತ್ತೆ ನಮಗೆ ಟ್ಯಾಂಕರ್ಸ್. ನಾವು ಈಗಾಗಲೇ ಸುಮಾರು ಟ್ಯಾಂಕರ್ಸ್ ಬಳಸ್ತಾ ಇರೋದ್ರಿಂದ ಪ್ರತಿ ಹಳ್ಳಿಗೆ 110 ಹಳ್ಳಿಗೆ 1 ಟ್ಯಾಂಕರ್ ಅಂತ ಅಟ್ಲೀಸ್ಟ್ ಸರಾಸರಿ, ಕೆಲವರು ಹಳ್ಳಿಗೆ ಬೇಕಾಗಿಲ್ಲ, ಕೆಲವರು ಹಳ್ಳಿಗೆ ಬೇಕಿರ್ಬೋದು. ಸೊ ಆ ಲೆಕ್ಕದಲ್ಲಿ ನಾವು ಇಟ್ಕೊಳ್ತೇವೆ. ಅವರು ನಮಗೆ ವಾಟರ್ ಮತ್ತು ಟ್ಯಾಂಕರ್ ಈಗಾಗಲೇ DC ಜೊತೆಗೆ ಅವರು DCಗೆ ರಿಕ್ವಸಿಷನ್ ಮಾಡಿದ್ದಾರೆ. ಕೆಲವು ಕಾರಣಗಳಿಂದ DCಗೆ ಇವತ್ತು ಬರಲಿಕ್ಕೆ ಆಗಿಲ್ಲ. ಅವರು 200 ಟ್ಯಾಂಕರ್ಸು ನಮಗೆ RTO ಮುಖಾಂತರ ವಶಕ್ಕೆ ಪಡೆದು ಕೊಡ್ತಾರೆ. 200 ಟ್ಯಾಂಕರ್ಸ್ ನಾವು ಮೊನ್ನೆನೂ ಸ್ಯಾಟರ್ಡೆಗೆ ಹೇಳಿದ್ದೀವಿ. BWSSB is commandeering under the Disaster Management Act. ಜಿಲ್ಲಾಧಿಕಾರಿಗೆ ಪ್ರದತ್ತವಾದ ಅಧಿಕಾರವನ್ನು ಚಲಾಯಿಸಿ 200 ವಾಟರ್ ಟ್ಯಾಂಕರ್ಗಳನ್ನು BWSSB ಸುಪರ್ದಿಗೆ ನೀಡುತ್ತಾರೆ. ಆ 200ರಲ್ಲಿ 110 ಹಳ್ಳಿಗಳಿಗಾಗಿ BWSSB ಅವರು ಜಲ ಮೂಲ ಅಂದರೆ ಅವರದು ಶುದ್ಧ BWSSB ನೀರಿನ ಸ್ರೋತ ಎಲ್ಲಿ ಇದೆ ಅಲ್ಲಿಂದ ವಾಟರ್ ಟ್ಯಾಂಕರ್ ತುಂಬಿಸಿ ನಮಗೆ ಕೊಡ್ತಾರೆ. ಹೀಗಾಗಿ ಆ ಸಂಯೋಜನೆಗಾಗಿ ಅಂದರೆ ಕೋಆರ್ಡಿನೇಷನ್ಗಾಗಿ, ಸಂಯೋಜನೆಗಾಗಿ ಮತ್ತು ಮೇಲುಸ್ತುವಾರಿಗಾಗಿ BWSSB ಇಂದ ಒಬ್ಬ ಇಂಜಿನಿಯರ್ AE ನಮ್ಮ AE ಜೊತೆಗೆ ಕೂತ್ಕೊಳ್ತಾರೆ. ಆ 110 ಹಳ್ಳಿಗಳಿಗೆ ಸಂಬಂಧಪಟ್ಟಂಥ ವಾರ್ಡ್ಗಳಲ್ಲಿ ಆ ಜಾಗ, ವಾರ್ಡ್ ಎಲ್ಲಿ ಕೂತ್ಕೊಳ್ತಾರೆ, ಎಲ್ಲಿ ಹೆಸರು ನೋಟ್ ಮಾಡಬೇಕು, ಇದು ವಾರ್ಡ್ ನಂಬರ್, ನೇಮ್, ಯಾವ ಯಾವ ಹಳ್ಳಿ ಬರುತ್ತೆ, 110 ಹಳ್ಳಿ ಯಾವ ಕಡೆ ಕೂತ್ಕೊಳ್ತಾರೆ ಇತ್ಯಾದಿ ಇತ್ಯಾದಿ, ಫೋನ್ ನಂಬರ್. ಅದಕ್ಕಾಗಿ ಯಾರಿಗೆ ಆ 110 ಹಳ್ಳಿಗಳಲ್ಲಿ ತೊಂದರೆ ಉಂಟಾದರೆ, ನೀರಿನ ತೊಂದರೆ ಉಂಟಾದರೆ ಅವ್ರಿಗೆ ಫೋನ್ ಮಾಡ್ಬೋದು. ನೂರಲ್ಲಿ 100 will come to 2 out of 200, 100 will come to me. 110 ವಿಲೇಜಸ್ಗಾಗಿ ಅವರು ನೀರು ತುಂಬಿ ನಮಗೆ ಕಳಿಸ್ತಾರೆ. ನಾವು ಅದನ್ನು ನಮ್ಮ ಜೋನಲ್ ಕಮಿಷನರ್ JCs ಮುಖಾಂತರ ಯಾವ ಯಾವ ಹಳ್ಳಿಗಳಿಗೆ ತೊಂದರೆ ಉಂಟಾಗಿದೆ ಅಲ್ಲಿ ಕಳಿಸ್ತೀವಿ. ಉಳಿದು 100 ಟ್ಯಾಂಕರ್ಸ್ BWSSB ಅವರು CMC, TMC ಅಥವಾ ಕೋರ್ ಏರಿಯಾದಲ್ಲಿನೂ ಎಲ್ಲಿ ಕೊರತೆ ಉಂಟಾಗ್ತಾ ಇದೆ ಅಲ್ಲಿ ತಮ್ಮ ಟ್ಯಾಂಕರ್ಸ್ ಮುಖಾಂತರ ಇದನ್ನು ನೀರು ಒದಗಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತಾರೆ. ಎರಡನೇದಾಗಿ ಏನು ಮಾಡಿದ್ದಾರೆ ಅಂದರೆ ಅವರಲ್ಲಿ ಇರ್ತಕ್ಕಂಥ 63 ಟ್ಯಾಂಕರ್ಸ್, ಅದು 68ನ 68ನ 63 68 ಟ್ಯಾಂಕರ್ಸ್ಗಳಲ್ಲಿ ಈಗ ಒಂದು ಟ್ಯಾಂಕರ್ ಹೋಗ್ತದೆ. ಆ ಟ್ಯಾಂಕರ್ಗೆ ನಾವು ಕ್ಲಿಯರ್ ಮಾಡೋವರೆಗೂ ಸುಮಾರು ಸಾಲು ಸಾಲಾಗಿ ಜನರು ನಿಂತ್ಕೊಳ್ತಾರೆ. ಅದು ವಾಪಸ್ ಒಂದು ತಾಸ ಎರಡು ತಾಸ ಬರೀ ಇದಕ್ಕೇ ಆಗೋಗುತ್ತೆ. ಅದಕ್ಕಾಗಿ ಒಂದು ಪರಿಹಾರ ಏನು ನೀಡಲಾಗಿದೆ ಅಂದರೆ ದೊಡ್ಡ ಪ್ರಮಾಣದ 5,000 6,000 ಲೀಟರ್ ಕೆಪಾಸಿಟಿಯ ಒಂದು ಟ್ಯಾಂಕು ಎಲ್ಲಿ ನಮಗೆ ಗೊತ್ತಿದೆ ಕೊಳಚೆ ಪ್ರದೇಶ ಇದೆ, ಎಲ್ಲಿ ನಮ್ಮದು ಜಾಲ ಸರಿ ಇಲ್ಲ, ಅಲ್ಲಿಯ ಟ್ಯಾಂಕ್ ಪ್ಲಸ್ ಟ್ಯಾಪ್ಸ್ ಅಲ್ಲಿ ಇಡುವುದು. ಇಲ್ಲಿ ಬಂದು ಟ್ಯಾಂಕರಿಂದ ಅಲ್ಲಿ ಎಲ್ಲ ಇದನ್ನು ಮಾಡುವುದು, ಡಿಕ್ಯಾಂಟ್ ಮಾಡಿ ಅಲ್ಲಿ ಹಾಕೋದು ಆ್ಯಂಡ್ ಹೋಗುವುದು. ಅದು ಮಾತ್ರ ಮಾಡಿದರೆ ಒಂದು ಒಂದು ಟ್ಯಾಂಕರಿಂದ ಜಾಸ್ತಿ ಪ್ರೊಡಕ್ಟಿವಿಟಿ ಬರುತ್ತೆ, ಜಾಸ್ತಿ ನಾವು ಪಾಯಿಂಟ್ಸ್ ಕವರ್ ಮಾಡ್ಬೋದು. ಆ ದಿಕ್ಕಿನಲ್ಲಿ ಪರ್ಮನೆಂಟ್ ಆಗಿ ನಾವು ಆಯಾಯ ಜಾಗದಲ್ಲಿ ನಮ್ಮ ಸಿಂಟೆಕ್ಸ್ ಟ್ಯಾಂಕ್ ಪ್ಲಸ್ ಸಿಂಟೆಕ್ಸ್ ಅಂದರೆ ಬ್ರಾಂಡ್ ಬೇಡ, ಒಂದು ಟ್ಯಾಂಕು, ಇದು HDP tank ಮತ್ತು ಇದೆಲ್ಲ ಇಡ್ತೀವಿ. ಅದರಲ್ಲಿ ವಾಟರ್ ಟ್ಯಾಪ್ ಪಾಯಿಂಟ್ಸ್ ಇಟ್ಕೊಳ್ತೀವಿ. ಟ್ಯಾಂಕರಿಂದ ವಾಟರ್ ತುಂಬಿಬಿಟ್ಟು ಮುಂದೆ ಹೋಗ್ತಾ ಇರ್ತೀವಿ. ಆ ಪ್ರಕಾರ ಈಗಾಗಲೇ ಸ್ಟಾರ್ಟ್ ಮಾಡಿದ್ದಾರೆ, ಇನ್ನು ಮುಂದೆನೂ ಮಾಡ್ತಾ ಇದ್ದಾರೆ. ಹೀಗಾಗಿ ನಾವು ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಅದಕ್ಕೆ ಯಾರು ಅಷ್ಟು ಸಂಶಯ ಪಡಲಿಕ್ಕೆ ಅವಶ್ಯಕತೆಯೂ ಇಲ್ಲ. ಖಂಡಿತ ಇದು ಯಾವ ರೇಟ್ ಫಿಕ್ಸ್ ಮಾಡಬೇಕು ಆ ದಿಕ್ಕಿನಲ್ಲಿ ನಾವು 2-3 ದಿನಗಳಲ್ಲಿನೇ ಎಲ್ಲ ಸ್ಟೇಕ್ ಹೋಲ್ಡರ್ ಜೊತೆಗೆ ಸಮಾಲೋಚನೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೇವೆ. ಆ ತೀರ್ಮಾನಕ್ಕೆ ಎಲ್ಲರೂ ಬದ್ಧ ಆಗಬೇಕು. ಹೀಗಾಗಿ ಅದು ನಮ್ಮದು ಮಾತುಕತೆ ನಡೀತಾ ಇದೆ. 2 ದಿವಸದಲ್ಲಿ ಫೈನಲ್ ಆಗ್ತದೆ. ರಿಜಿಸ್ಟ್ರೇಷನ್ದು ಪ್ರಕ್ರಿಯೆ ಪ್ರಾರಂಭ ಮಾಡ್ತಾ ಇದ್ದೇವೆ 1ನೇ ತಾರೀಕಿಂದ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.